Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಬೆಳಗ್ಗೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇದು ಏನಂದರೆ ಮಕ್ಕಳಿಗೋಸ್ಕರ ಹೇಳಿಬಿಟ್ಟು ಕಾಳುಗಳ್ನೆಲ್ಲ ನೆನೆ ಹಾಕಿದ್ದೆ. ಯಾಕೋ ಅವ್ರು ಸ್ವಲ್ಪ ಹೆಲ್ತಲ್ಲಿ ಒಂಚೂರು ಡಲ್ ಆಗ್ತಾ ಇದ್ದಾರೆ ಅಂತ ಅನ್ನಿಸ್ತು. ಹಾಗಾಗಿ ನಾನು ಅವ್ರಿಗೋಸ್ಕರ ನೈಟು ಕಾಳುಗಳ್ನೆಲ್ಲ ನೆನೆ ಹಾಕಿದ್ದೆ. ಹೆಸ್ರು ಕಾಳು, ಕಡಲೆಕಾಳು, ಶೇಂಗಾ ಮತ್ತು ಮಡಿಕೆ ಕಾಳು ಇಷ್ಟನ್ನು ಕೂಡ ನೆನೆ ಹಾಕಿದ್ದೀನಿ. ಹಾಗೆ ಇನ್ನೊಂದು ಕಡೆ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ. ಕಾಳುಗಳೆಲ್ಲ ಚೆನ್ನಾಗಿ ನೆಂದಿದ್ದವು. ಇವಾಗ ನಮ್ಮ ಮನೆಯವ್ರು ಸ್ನಾನ ಮಾಡ್ಕೊಳಕ್ಕೋಸ್ಕರ ನೀರನ್ನ ಬಕೆಟಲ್ಲಿ ಹಾಕ್ಕೋತಾ ಇದ್ದಾರೆ. ಮಕ್ಕಳಿಗೆ ದಳಿಸಿ ಅವ್ರಿಗೆ ಸ್ನಾನ ಮಾಡಿಸಿ, ಇಲ್ಲಾಂದರೆ ಫೇಸ್ ವಾಶ್ ಆದರೂ ಮಾಡಿಸಿ, ಅದಾದಮೇಲೆ ಕಾಳುಗಳ್ನ ಕೊಟ್ಟರೆ ಅವ್ರು ತಿನ್ಕೋತಾ ಕುತ್ಕೋತಾರೆ. ಬೆಳಗ್ಗೆನೇ ನಾವು ಈ ಥರ ಕಾಳುಗಳನ್ನ ಅಥವಾ ಫ್ರೂಟ್ಸ್ನ ಕೊಡೋದ್ರಿಂದ ಮಕ್ಕಳು ಹೆಲ್ತು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನು ನಾನು ಆಗಲೇ ಒಂದು ವೀಕಿಂದ ನಾನು ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮೊದಲೆಲ್ಲ ಕೊಡ್ತಾಯಿದ್ದೆ, ಮಿಡ್ಲಲ್ಲಿ ಅದನ್ನ ಸ್ವಲ್ಪ ಸ್ಟಾಪ್ ಮಾಡಿದ್ದೆ. ಬಟ್ ಇವಾಗ ಇಲ್ಲ, ಕೊಡಲೇಬೇಕಂತ ಹೇಳ್ಬಿಟ್ಟು ಎಲ್ಲ ನೆನೆ ಹಾಕಿರೋ ಕಾಳುಗಳ್ನ ಇವಾಗ ಅವ್ರಿಗೆ ಕೊಡ್ತಾಯಿದ್ದೀನಿ. ಇಲ್ಲಿ ಅಜಯ್ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ. ಇವತ್ತು ಅವನದು ಲಾಸ್ಟ್ ಎಕ್ಸಾಮ್ ಇರೋದು, ಹಿಂದಿ ಹಾಗೆ ಡ್ರಾಯಿಂಗ್ ಇದೆ. ಹಿಂದಿ ಗಿನ್ತಿನ ಬರುತ್ತಲ್ವ 1 2 3, ಅದನ್ನು ಅವನು ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ. ಹಾಗೆ ಭ್ರಮರನೂ ಅಷ್ಟೇ. ಈ ಬೆಳಗ್ಗೆನೇ ಮನೆ ಬಾಗಿಲೆಲ್ಲ ಒರೆಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ರಂಗೋಲಿನೆಲ್ಲ ಹಾಕಿದ್ದೀನಿ. ಸೊ ಡೈಲಿ ವ್ಲಾಗ್ಸ್ ಅವತ್ತಿಂದ ಅವತ್ತೇ ನಾನು ಶೇರ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಬಂದುಬಿಟ್ಟು ಮಂಗಳವಾರದ ವ್ಲಾಗ್ನ ನಾನಿಲ್ಲಿ ಶೇರ್ ಮಾಡ್ತಾ ಇರೋದು. ಮನೆ ಮುಂದೆ ರಂಗೋಲಿ ಎಲ್ಲ ಈ ಥರ ಸಿಂಪಲಾಗಿ ಹಾಕಿದ್ದೀನಿ. ಮುಂದ್ಗಡೆ ಎಲ್ಲ ಹಾಕೋಕೆ ಹೋಗಲ್ಲ, ಜಸ್ಟು ಹೊಸ್ಲತ್ರ ಮಾತ್ರ ಹಾಕ್ತಾಯಿದ್ದೀನಿ. ಯಾಕಂದರೆ ಗೊತ್ತಲ್ವ, ನಾನು ಪ್ರತಿ ವಿಡಿಯೋದಲ್ಲಿ ಹೇಳೋ ಅಂಥ ಅವಶ್ಯಕತೆ ಇರಲ್ಲ. ಹಾಗೆ ಅಕ್ಕಿ ಪ್ಯಾಕೆಟು ಮೊನ್ನೆ ತಾನೇ ತೊಗೊಂಬಂದ್ವಿ, ಅದನ್ನಿನ್ನೂ ಓಪನ್ ಮಾಡಿಲ್ಲ, ಇವಾಗ ಓಪನ್ ಮಾಡಬೇಕು. ಇಲ್ಲಿ ಟೀ ಕೂಡ ರೆಡಿ ಆಗ್ತಾಯಿದೆ. ಸ್ವಲ್ಪ ಫಸ್ಟು ಟೀ ಕುಡಿದ್ಬಿಟ್ಟು ಅದಾದಮೇಲೆ ನೆಕ್ಸ್ಟ್ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ಹಾಗೆ ನಮ್ಮ ಮನೆಯವರು ದೀಪ ಕೂಡ ಹಚ್ಚಿದ್ರು. ಇವತ್ತು ನಮ್ಮ ಮನೆಯವರೇ ಎಲ್ಲ ಪೂಜೆ ಮಾಡಿದರು ನೋಡಿ. ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಊದ್ಬತ್ತಿ ಕೂಡ ಬೆಳಗಿ ಹಾಗೆ ನಮಸ್ಕಾರ ಕೂಡ ಮಾಡ್ತಿದ್ದಾರೆ ಅವರು. ಮತ್ತು ಇಲ್ಲಿ ಕಾಳುಗಳು, ಇದು ಮನೆ ಹತ್ರನೇ ಮಾರೋದಕ್ಕಂತ ಬಂದಿದ್ದರು. ಇದಿಷ್ಟು ಕಾಳು ಜಸ್ಟ್ 40 ರೂಪಾಯಿಗೆ. ಇದಿಷ್ಟು ಕಾಳು ಮೊಳಕೆ ಕಟ್ಟಿರೋಂಥ ಕಾಳು ಪ್ಯಾಕೆಟ್ 2 ಪ್ಯಾಕೆಟ್ ಬಂದಿತ್ತು 20 ರೂಪಾಯಿಗೆ ಒಂದೊಂದು ಪ್ಯಾಕೆಟು. ನಾವು 2 ಪ್ಯಾಕೆಟ್ ತೊಗೊಂಡಿದ್ದೆ, ಹುರುಳಿಕಾಳು ಮತ್ತು ಹೆಸ್ರು ಕಾಳು ಮೊಳಕೆ ಕಟ್ಟಿರೋದು. ಎರಡನ್ನೂ ಕೂಡ ಮಿಕ್ಸ್ ಮಾಡಿಬಿಟ್ಟಿದ್ದೀನಿ. ಸೊ ಪಲ್ಯ ಎರಡನ್ನೂ ಮಿಕ್ಸ್ ಮಾಡಿ ಮಾಡೋಣ ಅಂದ್ಕೊಂಡು ಇವಾಗ ಎರಡು ಕಾಳುಗಳನ್ನು ಮಿಕ್ಸ್ ಮಾಡಿದ್ದೀನಿ. ಇದನ್ನು ಪಲ್ಯ ಮಾಡಬೇಕು. ಹಾಗೆ ನಾನು ಕೂಡ ಈ ಸೈಡಲ್ಲಿ ಕಾಳುಗಳು ನೆನೆ ಹಾಕಿದ್ನಲ್ವ, ಸೊ ಅದನ್ನು ನಾನು ಕೂಡ ತೊಗೊಂಡು ತಿಂತಾ ಇದ್ದೀನಿ.
ಸೊ ತಿಂತಾನೆ ಈ ಕಡೆ ಏನು ಕೆಲಸ ಇದೆಯೋ ಅದನ್ನು ಕೂಡ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡಿ, ನನ್ನ ಮಗಳು ಸ್ನಾನ ಮಾಡಿಕೊಂಡು ಅವಳು ಕೂಡ ರೆಡಿಯಾಗಿದ್ದಾಳೆ. ಅವಳು ದೇವ್ರ ದೀಪ ಎಲ್ಲ ಹಚ್ಚಾದ್ಮೇಲೆ, ಪೂಜೆ ಎಲ್ಲ ಮುಗಿದ್ಮೇಲೆ ಅವಳು ತಿಂತಾಳೆ. ಯಾಕಂದರೆ ಅವ್ರ ಪಪ್ಪನೂ ಕೂಡ ಆವಾಗಲೇ ಏನಾದರೂ ತಿನ್ನೋದು, ಅವಳು ಅಷ್ಟೇ. ಇವಾಗ ಟೀ ಕೂಡ ರೆಡಿ ಆಯ್ತಲ್ವ. ಸೊ ನಾನು ಟೀ ಅಂದರೆ ಮನೇಲಿ ಎಲ್ರದ್ದು ಕೂಡ ಟೀ ಆಯಿತು. ಇದು ನಾನು ಲಾಸ್ಟಲ್ಲಿ ಕುಡಿತಾ ಇರೋದು. ನನಗೆ ಬೆಳಗ್ಗೆನೇ ಸ್ವಲ್ಪ ಗಡಿಬಿಡಿ ಕೆಲಸಗಳು ಅವೆಲ್ಲ ಇರ್ತಾವಲ್ವ, ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ. ಒಂದು ಸಲ ಎಲ್ಲರೂ ಕುಡಿಬೇಕಾದ್ರೆ ಕುಡಿತೀನಿ, ಒಂದು ಸಲ ಲೇಟಾಗಿ ಕುಡಿತೀನಿ, ಈ ಥರ. ಇದು ಏನಂದರೆ ನನ್ನ ಮಗಳು ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾಳೆ. ಹೂವು ಎಲ್ಲ ತಂದು ಕರೆಕ್ಟಾಗೆಲ್ಲ ಇಟ್ಬಿಟ್ಟು ಮತ್ತು ಹೂವು ಎಲ್ಲ ಕಿತ್ತಾಕಿ ಈ ಥರ ಮಾಡಿದ್ದಾಳೆ. ನನಗಂತೂ ಸಖತ್ ಖುಷಿಯಾಗೋಯಿತು. ಯಾಕಂದರೆ ಎಷ್ಟು ಚೆನ್ನಾಗಿ ಅವಳಿಗೆ ಈ ಥರ ಮಾಡಬೇಕು ಅಂತ ಅನ್ನಿಸ್ತು ಅಂತಂದು. ಯಾಕಂದರೆ ನಾನು ಡೈಲಿ ಇದೇ ಥರ ಮಾಡ್ತೀನಲ್ವ, ಅದನ್ನು ನೋಡಿ ಅವಳು ಕಲ್ತಿರೋದು. ಅದಾದಮೇಲೆ ಅವಳು ರೆಡಿ ಆಗ್ತಾ ಇದ್ದಾಳೆ. ಅಂದರೆ ಶ್ರೀಶೈಲದಿಂದ ವಿಭೂತಿ ಹಚ್ಚೋದನ್ನ ತೊಗೊಂಬಂದಿದ್ವಲ್ಲ, ಅದನ್ನು ತೊಗೊಂಡು ಹಚ್ಕೋತಾ ಇದ್ದಾಳೆ. ಹಾಗೆ ಟಿಫನ್ಗೂ ಕೂಡ ಇಲ್ಲಿ ರೆಡಿ ಮಾಡ್ತಾ ಇದ್ದೀನಿ. ಟಿಫನ್ ಇವತ್ತು ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಲಂಚ್ ಬಾಕ್ಸ್ ಏನೂ ಇಲ್ವಲ್ಲ, ಹಾಗಾಗಿ ಉಪ್ಪಿಟ್ಟಾದರೆ ತಿಂದ್ಬಿಟ್ಟು ಹಾಗೆ ಹೋಗ್ತಾರೆ ಅಜಯ್ ಅವನು. ಮತ್ತಿಲ್ಲ ಅಂದರೆ ಮತ್ತೆ ಲಂಚ್ ಬಾಕ್ಸ್ ಇದ್ದಿದ್ದರೆ ಉಪ್ಪಿಟ್ಟು ಮಾಡಲ್ಲ ನಾನು ಬೇಗ. ಲಂಚ್ ಬಾಕ್ಸ್ ಇಲ್ಲ ಅಂದರೆ ಮನೇಲಿ ಉಪ್ಪಿಟ್ಟು ಮಾಡೋದು. ಯಾಕಂದರೆ ಲಂಚ್ ಬಾಕ್ಸಿಗೆ ಅವ್ನು ತೊಗೊಂಡು ಹೋದ ಉಪ್ಪಿಟ್ಟಂದರೆ ಅವ್ನು ತಿನ್ನೋದಕ್ಕೂ ಕೂಡ ಆಗೋದಿಲ್ಲ ಅಲ್ವಾ, ಬಿಸಿದ್ದಾಗಲೇ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಈ ವಿಡಿಯೋದಲ್ಲಿ ಏನಂದರೆ ನಿಮ್ಮೆಲ್ಲರ ಕಾಮೆಂಟ್ಸ್ಗೂ ಕೂಡ ನಾನು ರಿಪ್ಲೈ ಮಾಡ್ತೀನಿ. ಕೆಲವೊಬ್ಬರು ಒಂದೊಂದು ಕಾಮೆಂಟ್ಸ್ ಎಲ್ಲ ಕೇಳಿದ್ರಲ್ವ, ಸೊ ಅದನ್ನು ನಾನು ಏನೂ ರಿಪ್ಲೈ ಮಾಡಿಲ್ಲ, ಅದನ್ನೇ ಹೇಳ್ತಾ ಇದ್ದೀನಿ. ಭ್ರಮರಂಗೆ ಎಷ್ಟು ವರ್ಷ ಅಂತ ಹೇಳಿ ಕೇಳಿದರು. ಭ್ರಮರಂಗೆ 4 ವರ್ಷ. ಇದು ಏನಂದರೆ ಟೈಮಿಂಗು 10:30. ಸೊ 10:30ಗೆ ನಾನು ಅಡುಗೆಗೆಲ್ಲ ಪ್ರಿಪೇರ್ ಮಾಡ್ತಾಯಿದ್ದೆ. ಟಿಫನ್ ಎಲ್ಲ ಮುಗಿಸ್ಕೊಂಡು ಅಡುಗೆಗೆಲ್ಲ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಯಾಕಂದರೆ ಅಜ್ಜಯ್ಯ 12 ಗಂಟೆಗೆ ಹೋಗಿ ಕರ್ಕೊಂಬರ್ಬೇಕು, ಅವ್ನು ಬಂದ ತಕ್ಷಣವೇ ಊಟಕ್ಕೆ ಕೇಳ್ತಾನಲ್ಲ, ಹಾಗಾಗಿ ಸ್ವಲ್ಪ ಬೇಗನೆ ಮಾಡ್ತಾಯಿದ್ದೀನಿ. ಈ ಕಡೆ ಪಲ್ಯಕ್ಕೆ ಕಾಳುಗಳನ್ನ ಹುರಿತಾ ಇದ್ದೀನಿ. ಇನ್ನೊಂದು ಕಡೆ ಕಡಲೆಕಾಳು ಸಾರು ಮಾಡೋದಕ್ಕೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಏನೇನು ಕಾಮೆಂಟ್ ಅಂತ ಇವಾಗ ಹೇಳ್ತೀನಿ ನೋಡಿ. ಅದು ಒಂದು. ಅದಾದಮೇಲೆ ಅಮ್ಮ ಯಾಕೆ ಊರಿಗೆ ಹೋಗಿದ್ದಾರೆ ಅಂತ ಕೇಳಿದ್ರಿ. ಸೊ ಅಮ್ಮ ಬಂದುಬಿಟ್ಟು ಬಟ್ಟೆ ವ್ಯಾಪಾರ ಎಲ್ಲ ಮಾಡೋದಕ್ಕೆಲ್ಲ ಹೋಗ್ತಿರ್ತಾರಲ್ವ, ಸೊ ಹಾಗಾಗಿ ಊರಿಗೆಲ್ಲ ಹೋಗ್ತಾ ಇರ್ತಾರೆ. ಅದು ಎರಡನೇ ಕಾಮೆಂಟು. ಮತ್ತು ಇನ್ನೊಂದು ಕಾಮೆಂಟ್ ಏನಂದರೆ, ನೀವು ಮನೇನ ಚೇಂಜ್ ಮಾಡ್ತೀನಿ ಅಂತ ಹೇಳಿದ್ರಿ, ಬಟ್ ಮಾಡಿಲ್ಲ, ಏನಕ್ಕೆ, ಅದ್ರ ಬಗ್ಗೆ ಹೇಳ್ತಾನೆ ಇಲ್ವಲ್ಲ ಅಂತ ಕಾಮೆಂಟ್ ಮಾಡಿದರು. ಅದು ಸ್ವಲ್ಪ ಬೇಡ ಅಂತ ಹೇಳ್ಬಿಟ್ಟು ಮತ್ತೆ ಸ್ಟಾಪ್ ಮಾಡಿದ್ವಿ. ಯಾಕಂದರೆ ಹೋಗ್ಬೇಕಂತ ಡಿಸೈಡ್ ಆಗಿತ್ತು. ಅದಾದಮೇಲೆ ನಾವು ಕೂಡ ಸರ್ಚ್ ಮಾಡ್ತಾಯಿದ್ವಿ. ಆಮೇಲೆ ಅಮ್ಮ ಇವಾಗಲೇ ಬೇಡ, ಸ್ವಲ್ಪ ಭ್ರಮರನ ಸ್ಕೂಲಿಗೆಲ್ಲ ಸೇರಿಸಿ ಆಮೇಲೆ ಹೋದ್ರಾಯಿತು ಅಂತ ಹೇಳಿದರು. ಸೊ ಹಾಗಾಗಿ ಅದನ್ನು ಸ್ಟಾಪ್ ಮಾಡಿದ್ದಷ್ಟೇ, ಅದನ್ನು ಹೇಳಬಾರ್ದು ಅಂತಂದೇನಿಲ್ಲ.
ಇಷ್ಟು ಕಾಮೆಂಟ್ಸು. ಆಮೇಲೆ ಇದು ಏನಂದರೆ ಕರ್ಬೇವಿನ ಸೊಪ್ಪು ತಂದು 4 ದಿನ ಆಯಿತು. 4 ದಿನ ಆದರೂ ಕೂಡ ಇನ್ನೂ ಫ್ರೆಶ್ ಆಗಿದೆ. ಯಾಕಂದರೆ ಕವರಲ್ಲಿ ಈ ಥರ ಇಟ್ಟಿದ್ದೀನಿ, ನಮ್ಮನೇಲಿ ಫ್ರಿಡ್ಜ್ ಇಲ್ಲ. ಸೊ ಅದನ್ನೆಲ್ಲ ನೀಟಾಗಿ ಮೇಂಟೈನ್ ಮಾಡಬೇಕಂದ್ರೆ ಏನಾದರೂ ಚಿಕ್ಕ ಚಿಕ್ಕ ಟಿಪ್ಸ್ನಾದ್ರು ನಾವು ಫಾಲೋ ಮಾಡ್ತಾನೆ ಇರಬೇಕಲ್ವ. ಹಾಗಾಗಿ ಕವರಲ್ಲಿ ಹಾಕಿ ನೀಟಾಗಿ ಎತ್ತಿಕ್ಕಿರೋದ್ರಿಂದ ಏನೂ ಒಂದಿಷ್ಟು ಹಾಳಾಗಿಲ್ಲ, ಚೆನ್ನಾಗಿ ಇನ್ನೂ ಇವಾಗ ತಾನೇ ಕಿತ್ಕೊಂಬಂದಿದ್ದಾರೇನೋ ಅನ್ಬೇಕು, ಆ ಥರ ಫ್ರೆಶ್ ಆಗಿದೆ. ನೆಕ್ಸ್ಟ್ ಕಾಮೆಂಟ್ ಬಂದುಬಿಟ್ಟು, ನಿಮ್ಮ ಸೀರೆ ವ್ಯಾಪಾರ ಏನಾಯಿತು, ಮತ್ತೆ ಮಾಡಲ್ವಾ ಅಂತ ಕೇಳಿದರು. ಸೊ ಅದಕ್ಕೊಂದು ಗುಡ್ ನ್ಯೂಸ್ ಏನಂದರೆ ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಗಲೇ ಆರ್ಡರ್ ಕೂಡ ಕೊಟ್ಟಿದ್ದೀನಿ, ಬರುತ್ತೆ. ಸೊ ಇಷ್ಟರಲ್ಲೇ ಇನ್ನೂ ಒಂದು 3-4 ದಿನದಲ್ಲಿ ಸೀರೆ ಕೂಡ ಬರುತ್ತೆ. ಬಂದ ತಕ್ಷಣವೇ ನಾನು ಮತ್ತೆ ಸ್ಟಾರ್ಟ್ ಮಾಡ್ತೀನಿ, ಓಕೆನಾ. ಸ್ಟಾಪ್ ಮಾಡಿದ್ದೆ, ಬೇಡ ಆಗಲ್ಲ ಅನ್ನೋ ಒಂದು ಕಾರಣಕ್ಕೆ ಸ್ಟಾಪ್ ಮಾಡಿದೆ. ಅದಾದಮೇಲೆ ಇಲ್ಲ ನಾನು ಮಾಡಲೇಬೇಕು, ಮತ್ತು ಯಾವುದೋ ಒಂದು ಇದಕ್ಕೆ ನಾನೇನಕ್ಕೆ ಬಿಡೋದು ಅಂತ ಹೇಳ್ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಮತ್ತೆ ಬೇಕೇ ಬೇಕು ನನಗೆ. ಅಂದರೆ ಪ್ರತಿ ಸಲನೂ ಕೂಡ ಎಲ್ಲ ರೀತಿ ಸಪೋರ್ಟ್ ಮಾಡ್ತಿದ್ದೀರಾ, ಇನ್ನೂ ಕೂಡ ಸಪೋರ್ಟ್ ಮಾಡಿ, ಓಕೆನಾ. ಹಾಗೆ ಕ್ವಶನ್ ಆ್ಯಂಡ್ ಆನ್ಸರ್ ಕೂಡ ಮಾಡ್ತೀನಿ, ಕ್ವಶನ್ ಆ್ಯಂಡ್ ಆನ್ಸರ್ ವೀಡಿಯೋ ಕೂಡ ಮಾಡ್ತೀನಿ. ಅದನ್ನು ಮಾಡಾದ್ಮೇಲೆ ನಿಮ್ಗೆ ಏನು ಡೌಟ್ಸ್ ಇದ್ದರೂ ಆ ಥರ ಏನಾದರೂ ಕ್ವಶನ್ಸ್ ಕೇಳಬೇಕಂತ ಇದ್ದರೆ ಆವಾಗ ಕ್ವಶನ್ಸ್ನ ಕೇಳ್ಬೋದು. ಮತ್ತು ಈ ಫಿಲ್ಟರ್ ಬಗ್ಗೆ ಕೇಳಿದರು ಒಬ್ಬರು. ಈ ಫಿಲ್ಟರು ನಾವು ತೊಗೊಂಡಿದ್ದು ಆಗಲೇ ಇವಾಗ 7 ವರ್ಷ ಆಯಿತು ಇದು ಫಿಲ್ಟರ್ ತೊಗೊಂಡು. ಫಿಲ್ಟರ್ ಹೇಗಿದೆ ಅಂತ ಫಸ್ಟು ತೋರಿಸ್ಬಿಡ್ತೀನಿ, ಯಾಕಂದರೆ ಅಕ್ಕಪಕ್ಕ ಎಲ್ಲ ಏನೇನೋ ಇಟ್ಟಿದ್ದೆ ಬಾಟಲು ಅದೆಲ್ಲ ನನ್ನ ಮಕ್ಳು ಇಕ್ಕಿದ್ರು, ಅದೆಲ್ಲ ತೆಗ್ದೆ. ಫಿಲ್ಟರ್ಗೆ ನಾರ್ಮಲಾಗಿ ಒಂದು ಈ ನೀರಿನ ನಲ್ಲಿ ಈ ಥರ ಇದ್ದೇ ಇರುತ್ತಲ್ವ, ಈ ನಲ್ಲಿನ ನಾವು ಒಂದು 3 ಸಲ ಏನೋ ಚೇಂಜ್ ಮಾಡಿದ್ದೀವಿ. ಇವಾಗ 7 ವರ್ಷದಲ್ಲಿ 3 ಸಲ ಅಷ್ಟೇ ಚೇಂಜ್ ಮಾಡಿರೋದು. 2 ಪಾರ್ಟಿಷನ್ ಇರುತ್ತೆ. ಮೇಲ್ಗಡೆ ಬಂದುಬಿಟ್ಟು ನಾವು ನೀರು ಹಾಕಿರೋದು ಫಿಲ್ಟರ್ ಆಗುತ್ತೆ. ಸೊ ಫಿಲ್ಟರ್ ಆಗಿ ಕೆಳಗಡೆ ಬರುತ್ತೆ. ಸೊ ನೀರಿನ ಡಿಫ್ರೆನ್ಸ್ ಕೂಡ ನಾನು ತೋರಿಸ್ತೀನಿ ಯಾವ ಥರ ನೀರಿದೆ ಅಂತ ಹೇಳ್ಬಿಟ್ಟು. ಮತ್ತು ಇದು ಬಂದುಬಿಟ್ಟು ಬ್ಲೂ ಶೈನ್ ಏನೋ ಕಂಪ್ನಿ ತೊಗೊಂಡಿದ್ದು. ಆವಾಗ ಅಜಯ್ ಜಸ್ಟ್ ಒಂದು 5 ತಿಂಗಳು ಏನೋ ಇದ್ದ, ಆವಾಗ ತೊಗೊಂಡಿರೋ ಅಂಥದ್ದು ಇದು. ಸೊ ಇದು ನೋಡಿ ಈ ಥರ ಇದು ಕ್ಯಾಂಡಲ್ ಬರುತ್ತೆ, ಈ ಥರ 3 ಥರ ಕ್ಯಾಂಡಲ್. ಅಂದರೆ ಇದು ಮಣ್ಣಿಂದು ನೀರು ಫಿಲ್ಟರ್ ಮಾಡೋದಕ್ಕೋಸ್ಕರ ಈ 3 ಕೊಟ್ಟಿರ್ತಾರೆ. ಮತ್ತು ಇದು 3 ಮಂತ್ಸ್ಗೆ ಒಂದು ಸಲ ಇದನ್ನು ಚೇಂಜ್ ಮಾಡ್ಬೇಕು ನಾವು ಕ್ಯಾಂಡಲ್ಸ್ನ. ಆಗಲೇ 4 ಮಂತ್ಸ್ ಆಯಿತು ಚೇಂಜ್ ಮಾಡಿಲ್ಲ, ಮಾಡಬೇಕು. ಸೊ ಮಾಡಬೇಕಾದ್ರೂ ಕೂಡ ತೋರಿಸ್ತೀನಿ ಯಾವ ಥರ ಮಾಡೋದು ಅದನ್ನು ಕ್ಯಾಂಡಲ್ ಚೇಂಜ್ ಮಾಡೋದು ಅಂತ ಹೇಳ್ಬಿಟ್ಟು. ತುಂಬ ಬೆಸ್ಟ್ ಅಂತ ಹೇಳ್ಬೋದು ಇದು. ಹಳೇ ಕಾಲದ್ದು ಇದನ್ನಾದ್ರೂ ಕೂಡ ತುಂಬ ಬೆಸ್ಟು, ತುಂಬ ಚೆನ್ನಾಗಿ ನೀರು ಫಿಲ್ಟರ್ ಆಗುತ್ತೆ. ಇವಾಗೆಲ್ಲ ನೀರಿಂದು ಏನೋ ಅಕ್ವಾಗಾರ್ಡ್ ಅಂತೆ, ಅದು ಅಂತೆ, ಇದು ಅಂತೆ, ಕರೆಂಟಿಂದು ಅದೆಲ್ಲ ಬಂದಿದೆ. ಬಟ್ ಅದಕ್ಕೂ ಬೆಸ್ಟ್ ಅನಿಸಿದ್ದು ನನಗಿದೇನೆ. ಯಾಕಂದರೆ ನಾರ್ಮಲಾಗಿ ನಮಗೆ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಲಿ ಈ ಥರ ಬಿಟ್ಟರೆ ನಮಗೆ ಕರೆಂಟಿಂದು ಇದನ್ನ ಇಟ್ಕೊಂಡು ಅಕ್ವಾಗಾರ್ಡ್ ತಂದ್ಕೊಳೋದು ಆ ಥರ ಎಲ್ಲ ಫೆಸಿಲಿಟೀಸ್ ಇರೋದಿಲ್ಲ. ಹಾಗಾಗಿ ಇದು ನಾನು ತೊಗೊಂಬಂದಾಗ ಜಸ್ಟ್ 1000 ರುಪಿಗೆ ನಾನು ತೊಗೊಂಬಂದಿದ್ದು. ನೀರು ನೋಡ್ತಾ ಇದ್ರಲ್ವ, ಫಿಲ್ಟರ್ ಆಗಿರೋಂಥ ನೀರು ಎಷ್ಟು ಚೆನ್ನಾಗಿ ಎಷ್ಟು ಕ್ಲೀನಾಗಿದೆ ಅಂತ ಹೇಳಿ. ಮೇಲ್ಗಡೆ ನೀರು ಕೂಡ ನೋಡಿದ್ರಿ, ಸೊ ಯಾವ ಥರ ಇದೆ ಅಂತ ಅದನ್ನು ಕೂಡ ನಿಮಗೆ ಗ್ಲಾಸಲ್ಲಿ ತೆಗೆದು ತೋರಿಸ್ತೀನಿ ನೋಡಿ. ಈ ಥರ ಇರೋಂಥ ನೀರು ಇಷ್ಟು ಚೆನ್ನಾಗಿ ನೋಡಿ ಯಾವ ಥರ ಇದೆ ನಿಮಗೆ ಸ್ವಲ್ಪ ಡಿಫ್ರೆನ್ಸ್ ಗೊತ್ತಾಗ್ತಿದೆ ಅಂತ ಅನ್ಕೋತೀನಿ. ಇದು ನಾನು ಫಿಲ್ಟರ್ ಆಗಿರೋಂಥ ನೀರು ಎಷ್ಟು ಕ್ಲೀನಾಗಿದೆ, ಇನ್ನೂ ಫಿಲ್ಟರ್ ಆಗಬೇಕಾಗಿರೋಂಥ ನೀರು ನೋಡಿ ಯಾವ ಥರ ಇದೆ ಅಂತ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬೇಕಾದರೆ ಇದನ್ನು ತೊಗೊಬರ್ಬೋದು. ಎಲ್ಲ ಸ್ಟೀಲ್ ಪಾತ್ರೆಗಳ ಅಂಗಡಿ ಇರ್ತಾವಲ್ಲ, ಅಲ್ಲಿ ಸಿಗುತ್ತೆ. ಇವಾಗ ಜಸ್ಟ್ 1,500-2,000 ರೂಪಾಯಿಗೆ ಸಿಗ್ಬೋದು ಅನಿಸುತ್ತೆ. ಅವಾಗ ನಾನು 1,000 ರೂಪಾಯಿಗೆ ತೊಗೊಂಬಂದಿದ್ದು. ತೊಗೊಂಬಂದು ಇವಾಗ 7 ವರ್ಷ ಏನೋ ಆಯಿತು. ಸೊ 7 ವರ್ಷದಿಂದನೂ ಕೂಡ ಸೂಪರಾಗಿ ವರ್ಕ್ ಆಗ್ತಾಯಿದೆ. ಅದೇ ಹೇಳಿದ್ನಲ್ವ, 3 ಮಂತ್ಸಿಗೆ ಒಂದ್ಸಲ ಕ್ಯಾಂಡಲ್ನ ಚೇಂಜ್ ಮಾಡ್ಕೋಬೇಕು. ಅದು ಕ್ಯಾಂಡಲ್ ಬಂದುಬಿಟ್ಟು ಜಸ್ಟು 100 ರುಪೀಸಿಂದ ನಿಮ್ಗೆ ಸಿಗುತ್ತೆ ಕ್ಯಾಂಡಲ್ಲು. ಮತ್ತು ಇದು ಬಂದುಬಿಟ್ಟು ಅಜಯ್ 3 ಮಂತ್ ಅವನಿದ್ದ ಗ್ಯಾಸ್ ಸ್ಟವ್ ತರಬೇಕಾದ್ರೆ. ಸೊ 3 ಮಂತ್ ಇದ್ದಾಗ ಅದನ್ನು ತೊಗೊಂಬಂದಿದ್ದು, ಇದನ್ನು 5 ಮಂತ್ ಇದ್ದಾಗ ಇದನ್ನು ತೊಗೊಂಬಂದಿದ್ದು. ಸೊ ಎರಡೂ ಕೂಡ ಚೆನ್ನಾಗಿದೆ. ಅವಾಗ ತಂದಿರೋದು ಇನ್ನೂ 7 ವರ್ಷ 8 ವರ್ಷ ಆಗೋಕೆ ಬಂತು, ಇನ್ನೂ ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗ್ತಾಯಿದೆ. ಮತ್ತು ಇದೇನೆಂದರೆ ಫ್ಲಿಪ್ಕಾರ್ಟಲ್ಲಿ ಒಂದು ಆರ್ಡ್ರ್ ಮಾಡಿದರು ನಮ್ಮ ಮನೆಯವರು. ಏನಂದರೆ ಚಾರ್ಜರು. ಅವ್ರ ಚಾರ್ಜರು ಈಗ ಮೊಬೈಲ್ ತೊಗೊಂಡು 2-3 ವರ್ಷ ಆದಮೇಲೆ ಚಾರ್ಜರ್ ಹೋಯ್ತು. ಸೊ ಹಾಗಾಗಿ ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದರು. ಸೊ ಇವಾಗ ತಾನೇ ಬಂತು. ಬಂದ ತಕ್ಷಣವೇ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಒಂದು ಸಲ ಓಪನ್ ಮಾಡಿ ಅದನ್ನ ಚೆಕ್ ಮಾಡೋಣ, ಚಾರ್ಜ್ ಹೇಗೆ ಆಗ್ತಿದೆಯೋ ಏನೋ ಅಂತ ಹೇಳ್ಬಿಟ್ಟು ನೋಡೋಣ ಅಂದ್ಕೊಂಡಿದ್ದೀನಿ. ಮತ್ತು ಇದು ಬಂದುಬಿಟ್ಟು ಯಾವ ಕಂಪ್ನಿ ಅಂತ ನನಗೂ ಗೊತ್ತಿಲ್ಲ, ಒಟ್ಟು ಅವ್ರು ಆರ್ಡ್ರ್ ಮಾಡಿದ್ದು. ಇದು 490 ಫ್ಲಿಪ್ಕಾರ್ಟಲ್ಲಿ 490ಲಿ ಬಂದಿದ್ದು. ಹೆವಿ ಚಾರ್ಜರ್, ಅಂದರೆ ಬೇಗ ಫಾಸ್ಟ್ ಚಾರ್ಜರ್ ಅಂತ ಹೇಳಿದರು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತಲೂ ಕೂಡ ರಿವ್ಯೂ ಎಲ್ಲ ಕೊಟ್ಟಿದ್ದರು. ಹಾಗಾಗಿ ಇದನ್ನು ತೊಗೊಂಡ್ವಿ. ಹಾಗೆ ಇವಾಗ ಭ್ರಮರಂಗೆ ಆಯಿಲ್ ಹಚ್ಬೇಕಾಗಿತ್ತು. ನಿನ್ನೆ ತಲೆ ಸ್ನಾನ ಮಾಡಿದ್ಲಲ್ವ, ಸೊ ತಲೆ ಸ್ನಾನ ಮಾಡಾದಮೇಲೆ ಇವಾಗ ಆಯಿಲ್ ಹಚ್ತಾ ಇದ್ದೀನಿ. ಇನ್ನೊಂದೇನೆಂದರೆ ಹೆಣ್ಮಕ್ಳಿಗೆ ನಾವು ತಲೆ ಸ್ನಾನ ಮಾಡಿದ ತಕ್ಷಣವೇ, ಅಂದರೆ ಇವತ್ತು ತಲೆ ಸ್ನಾನ ಮಾಡಿದ್ದೀವಿ ಅಂದರೆ ಇವತ್ತು ಸಂಜೆನಾದರೂ ಇವತ್ತು ಮಧ್ಯಾಹ್ನನಾದರೂ ಎಣ್ಣೆನ ಆ ಥರ ಹಚ್ಕೋಬಾರ್ದು ಅಂತ ಹೇಳ್ತಾರೆ. ಅವತ್ತು ತಲೆ ಸ್ನಾನ ಮಾಡಿದ ದಿನ ಬಿಟ್ಟು ಮಾರನೇ ದಿನ ಎಣ್ಣೆ ಹಚ್ಕೋಬೇಕು. ಯಾಕಂದರೆ ಆ ಥರ ನಾವು ಅವತ್ತೇ ಹಚ್ಕೊಂಡ್ರೆ ತವ್ರ ಮನೆಗೆ ಒಳ್ಳೇದಲ್ಲ, ಹುಟ್ಟಿದ ಮನೆಗೆ ಒಳ್ಳೇದಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಅದನ್ನು ನಾನು ನಂಬ್ತೀನಿ. ಸೊ ಅದಕ್ಕೋಸ್ಕರ ನಾನು ಮಕ್ಕಳಿಗಾಗಲಿ ಅಥವಾ ನನಗಾಗಲಿ ನಾನು ಹಚ್ಕೊಳೋದಿಲ್ಲ. ಅದಕ್ಕೋಸ್ಕರ ಅವಳು ನಿನ್ನೆನೇ ವೇಟ್ ಮಾಡ್ತಾ ಇದ್ದು, ಈ ಆಯಿಲ್ ಹಚ್ಚು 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 ಅಂತ ಹೇಳ್ಬಿಟ್ಟು. ನಾನಿಲ್ಲ, ಒನ್ ಡೇ ವೇಟ್ ಮಾಡು ಅಂತ ಹೇಳ್ಬಿಟ್ಟು ಹಾಗೂ ಹೀಗೂ ಮಾಡಿ ಮರೆಸಿ ಇವಾಗ ಹಚ್ತಾ ಇದ್ದೀನಿ. ಆಯಿಲ್ ಮಾತ್ರ ಸಖತ್ತಾಗಿ ಬರುತ್ತೆ. ಈ ಆಯಿಲ್ನ ಅಕಸ್ಮಾತ್ ನಿಮ್ಮ ಮಕ್ಕಳು ಇನ್ನೂ ಚಿಕ್ಕೋರಿದ್ದಾರೆ ಅಂತ ಅಂದರೆ ಈ ಆಯಿಲ್ನ ಯೂಸ್ ಮಾಡಿ, ಇದನ್ನೇ ಕಂಟಿನ್ಯೂ ಮಾಡಿ. ಯಾವುದೇ ರೀತಿ ಹೇರ್ ಫಾಲ್ ಆಗೋದಿಲ್ಲ, ಹೇರ್ ಗ್ರೋತ್ ಚೆನ್ನಾಗಿರುತ್ತೆ, ಡ್ಯಾಂಡ್ರಫ್ ಆಗೋದಿಲ್ಲ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಮತ್ತು ನೀವು ಶಾಂಪೂ ಯೂಸ್ ಮಾಡ್ತಾ ಇದ್ದೀನಂದರೆ the best ಅಂದರೆ ಶಾಂಪೂನ ಯೂಸ್ ಮಾಡೋದಕ್ಕೆ ಹೋಗಬೇಡಿ ಮಕ್ಕಳಿಗೆ. ಶಾಂಪೂ ಬದಲು ಸೋಪ್ನೇ ಯೂಸ್ ಮಾಡಿ. ಮಕ್ಕಳಿಗೆ ಸ್ನಾನ ಮಾಡಿಸೋದಕ್ಕೆ ನಾವು ಯಾವ ಸೋಪ್ ಯೂಸ್ ಮಾಡ್ತೀವೋ ಅದನ್ನೇ ಯೂಸ್ ಮಾಡಿ, ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ, ಹೇರು ತುಂಬ ತಿಕ್ಕಾಗಿ ಬೆಳೆಯುತ್ತೆ. ನೀವು ಶಾಂಪೂ ಯೂಸ್ ಮಾಡೋದ್ರಿಂದ ಮಕ್ಳಿಗೆ ಬೇಗನೆ ಬಿಳೆ ಕೂದಲೆಲ್ಲ ಬರ್ತಾ ಇರುತ್ತೆ. ಇಲ್ಲ ಅಂತ ಹೇಳಿದ್ರೆ ಸೀಗೆಕಾಯಿ ಪೌಡರ್ ಬರುತ್ತಲ್ವ, ಕಾರ್ತಿಕ ಪೌಡರು, ಸೀಗೆಕಾಯಿ ಪೌಡರು, ಅದನ್ನು ಯೂಸ್ ಮಾಡಿ. ಅದರಿಂದ ನಿಮ್ಮ ಮಕ್ಕಳ ಹೇರ್ ತುಂಬ ಚೆನ್ನಾಗಿ ಗ್ರೋತ್ ಆಗೋದು ಮತ್ತು ವೈಟ್ ಹೇರ್ಸ್ ಆಗದೆ ಇರೋದಕ್ಕೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಹಾಗೆ ವೀಕ್ಲಿ ಒನ್ ಟೈಮ್ ಆದರೂ ಒಂದು ಹೇರ್ ಪ್ಯಾಕ್ ಅನ್ನೋದು ಹಾಕಿ. ಮತ್ತು ಚೆನ್ನಾಗಿ ಆಯಿಲ್ನ ಹಚ್ಬಿಟ್ಟು ಸ್ನಾನ ಮಾಡಿಸಿ ತಲೆಗೆ. ಅದೇ ತಲೆಗೆ ಎಣ್ಣೆ ಹಚ್ಚಾದಮೇಲೆ ಒಂದು ತಿಂಗ್ಳಿಗೆ ಒಂದು ಸಲನಾದರೂ ತಲೆಗೆ ಎಣ್ಣೆ ಹಚ್ಚಿ ಎಣ್ಣೆ ಸ್ನಾನ ಅಂತ ಮಾಡಿಸ್ರಿ. ಅದಕ್ಕೂ ಕೂಡ ಹೇರ್ ಗ್ರೋತ್ ಅನ್ನೋದು ತುಂಬ ಚೆನ್ನಾಗಾಗುತ್ತೆ. ಸೊ ಈ ಥರ ಟಿಪ್ಸ್ನ ಇವಾಗಲೇ ನೀವು ಫಾಲೋ ಮಾಡೋದ್ರಿಂದ ಮತ್ತು ಒಂದೇ ಆಯಿಲ್ನ ಮತ್ತು ಒಂದೇ ರೀತಿ ಸೋಪ್ನ ಯೂಸ್ ಮಾಡೋದ್ರಿಂದ ಮಕ್ಳ ಸ್ಕಿನ್ ಆಗಿರ್ಬೋದು, ಹೇರ್ ಆಗಿರ್ಬೋದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಯಾಕಂದರೆ ನಾನು ಅದನ್ನು ಅನುಭವಿಸಿದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಯಾಕಂದರೆ ನಾನು ಚಿಕ್ಕವಳಿದ್ದಾಗ ಎಷ್ಟು ಹೇರ್ ತಿಕ್ಕಾಗಿ ಎಷ್ಟು ದಪ್ಪವಾಗಿತ್ತು ಅಂದರೆ, ಇವಾಗ ಇವಾಗ ನಾನು ಶಾಂಪು ಯೂಸ್ ಮಾಡ್ತಾ ಇರೋದ್ರಿಂದ ನನ್ನ ಹೇರ್ ಈ ಥರ ಆಗಿರೋದು. ಶಾಂಪು ಯೂಸ್ ಮಾಡದೇ ಇದ್ದಿದ್ದರೆ ನನ್ನ ಹೇರ್ ಇನ್ನೂ ಕೂಡ ಚೆನ್ನಾಗಿರ್ತಾಯಿತ್ತು. ಶಾಂಪು ಯೂಸ್ ಮಾಡಿ ಯಾವ್ದಂತೆ ಇದಂತೆ ಅಂತ ಹೇಳಿ ಮಾಡಿಕೊಂಡೆ ಹೇರ್ನ ಹಾಳು ಮಾಡ್ಕೋತೀವಿ. ಅದಕ್ಕಿಂತ ಬೆಟರ್ ಅಂದರೆ ಮಕ್ಕಳಿಗೆ ಇವಾಗಲಿಂದನೇ ಒಂದು ಆಯಿಲ್ ಅಂತಲೇ ಫಿಕ್ಸ್ ಮಾಡಿಬಿಡಿ, ಮತ್ತು ಅವ್ರ ಸೋಪ್ನ ಒಂದಂತ ಫಿಕ್ಸ್ ಮಾಡಿಬಿಡಿ, ಅದನ್ನೇ ಅವರಿಗೆ ಕಂಟಿನ್ಯೂ ಮಾಡಿ. ಅವ್ರ ಸ್ಕಿನ್ ಆಗಿರ್ಬೋದು, ಅವ್ರ ಹೇರ್ ಆಗಿರ್ಬೋದು ಎಷ್ಟು ಚೆನ್ನಾಗಿ ಇರುತ್ತೆ ಅನ್ನೋದನ್ನ ನೀವೇ ಅಬ್ಸರ್ವ್ ಮಾಡ್ಬೋದು. ಸೊ ಈ ಥರ ನನಗೆ ಗೊತ್ತಿರೋಂಥ ಟಿಪ್ನ ನಾನು ಹೇಳಿದ್ದೀನಿ. ಅಕಸ್ಮಾತ್ ಏನಾದರೂ ಅದರಲ್ಲಿ ರಾಂಗ್ ಇನ್ಫಾರ್ಮೇಷನ್ಸ್ ಅಂತ ನಿಮಗೆ ಅನಿಸಿದರೆ ಸಾರಿ ಅಂತಲೂ ಕೂಡ ಕೇಳ್ಕೊತೀನಿ, ಓಕೆನಾ. ಸೊ ಮತ್ತು ಇನ್ನೊಂದು ಏನಂದರೆ ಹರಳೆಣ್ಣೆ ಹಚ್ಬಿಟ್ಟು ತಿಂಗ್ಳಿಗೆ ಒಂದು ಸಲ ಹರಳೆಣ್ಣೆ ತಲೆಗೆ ಹಚ್ಚಿ ತುಂಬ ಚೆನ್ನಾಗಿ ಹೇರ್ಗೂ ತಿಕ್ಕಾಗಿ ಬರುತ್ತೆ, ಅದನ್ನು ಮಾಡಿ. ಮತ್ತು ಮನೇಲೇ ಒಂದು ಹೆಲ್ತಿ ಫುಡ್ನ ಕೊಡಿ ಮಕ್ಕಳಿಗೆ. ಮತ್ತು ಮಂತ್ಲಿ ಒನ್ ಟೈಮ್ ಆದರೂ ಒಂದು ಹೇರ್ ಪ್ಯಾಕ್ನ ಹಾಕಿ, ತುಂಬ ಚೆನ್ನಾಗಿ. ನಾವು ಹೊಟ್ಟೆಗೆ ಏನು ಹೇಗೆ ತೊಗೋತೀವೋ ಅದೇ ರೀತಿ ಹೇರ್ಗೂ ಕೂಡ ಕೊಡೋದ್ರಿಂದ ಹೇರ್ ಗ್ರೋತ್ ಕೂಡ ಚೆನ್ನಾಗಿರುತ್ತೆ. ಕರಿಬೇವಿನ ಸೊಪ್ಪಲ್ಲಿ ನೀವು ಹೇರ್ ಪ್ಯಾಕ್ ಹಾಕ್ಬೋದು, ಇಲ್ಲ ಮೆಂತ್ಯ ಕಾಳಲ್ಲಿ ಹೇರ್ ಪ್ಯಾಕ್ ಹಾಕ್ಬೋದು ಮಕ್ಕಳಿಗೆ. ಆಮೇಲೆ ಕೊಬ್ಬರಿ ಇರುತ್ತಲ್ವ, ಕೊಬ್ಬರಿಯಲ್ಲೂ ಕೂಡ ನೀವು ಕೊಬ್ಬರಿ ಹಾಲನ್ನ ತಗೊಂಡು ಹಸಿಕಾಯಿ ಅಂದರೆ ಹಸಿ ಕೊಬ್ಬರಿನ ಹಾಲಾಗಿ ಮಾಡ್ಕೊಂಡು ಅದನ್ನು ಕೂಡ ಹೇರ್ ಪ್ಯಾಕಾಗಿ ಯೂಸ್ ಮಾಡ್ಬೋದು. ತುಂಬ ವೆರೈಟಿ ಹೇರ್ ಪ್ಯಾಕ್ನ ಯೂಸ್ ಮಾಡ್ಬೋದು. ಮತ್ತು ಬಾಳೆಹಣ್ಣು ಕೂಡ ಹೇರ್ ಪ್ಯಾಕಾಗಿ ನೀವು ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ಥರ ಟ್ರೈ ಮಾಡಿ ನೋಡಿ, ಮಕ್ಕಳು ಹೇರಿಗೆ ತುಂಬ ವರ್ಕ್ ಆಗುತ್ತೆ. ಏನೇ ಒಂದು ಹೇರ್ ಪ್ಯಾಕ್ ಆಗಿರ್ಬೋದು, ಮಕ್ಕಳಿಗೆ 5 ವರ್ಷದ ಮೇಲ್ಪಟ್ಟು ಹೇರ್ ಪ್ಯಾಕ್ನ ಯೂಸ್ ಮಾಡಿ. ಇನ್ನು ಮಿಕ್ಕಿದ್ದು ಟಿಪ್ಸು ಅಂದರೆ ಸೀಗೆಕಾಯಿ ಪೌಡರ್ ಆಗಿರ್ಬೋದು, ಒಂದೇ ರೀತಿ ಶಾಂಪು ಆಗಿರ್ಬೋದು, ಶಾಂಪು ಮಾತ್ರ ಬೇಡ, ಒಂದೇ ರೀತಿ ಸೋಪು ಆಗಿರ್ಬೋದು ಅಥವಾ ಒಂದೇ ರೀತಿ ಆಯಿಲ್ ಆಗಿರ್ಬೋದು, ಇವಾಗಲಿಂದನೇ ನೀವು ಯೂಸ್ ಮಾಡ್ಬೋದು. ಒಂದು 3 ವರ್ಷ 4 ವರ್ಷದಿಂದನೇ ಯೂಸ್ ಮಾಡ್ಬೋದು. ಆದರೆ ಒಬ್ಬೊಬ್ಬರು ಬೇಬಿ ಸೋಪೆಲ್ಲ ಯೂಸ್ ಮಾಡ್ತಾ ಇರ್ತಾರಲ್ವ, ಸೊ ಬೇಬಿ ಸೋಪ್ ಯೂಸ್ ಮಾಡೋರಾಗಿದ್ದರೆ ಒಂದು 4 ವರ್ಷದ ಮೇಲ್ಪಟ್ಟು ಬೇರೆ ಯಾವ್ದಾದ್ರು ಸೋಪ್ ಚೇಂಜ್ ಮಾಡ್ತೀನಿ ಅಂದರೆ 4 ವರ್ಷದ ಮೇಲ್ಪಟ್ಟು ಬೇಕಾದ್ರೆ ನೀವು ಸೋಪ್ನ ಚೇಂಜ್ ಮಾಡ್ಕೋಬೋದು. ಬಟ್ ಅದನ್ನೇ ಒಂದು ಸೋಪ್ನ ನೀವು ಮಕ್ಕಳಿಗೆ ಬೇಬಿ ಸೋಪ್ ಆದಮೇಲೆ ಇದನ್ನಂತ ಫಿಕ್ಸ್ ಮಾಡಿದರೆ ಅದೇ ಸೋಪ್ನೇ ಕಂಟಿನ್ಯೂ ಮಾಡಿ. ಅದರಿಂದ ಮಕ್ಕಳಿಗೆ ಯಾವುದೇ ರೀತಿ ಹೇರ್ ಡ್ಯಾಮೇಜ್ ಆಗಿರ್ಬೋದು, ಸ್ಕಿನ್ ಅಲರ್ಜಿ, ಸ್ಕಿನ್ ಪ್ರಾಬ್ಲಮ್ ಆಗಿರ್ಬೋದು, ಏನೂ ಬರೋದಿಲ್ಲ. ಸೊ ಇಷ್ಟು ಫ್ರೆಂಡ್ಸ್. ಹಾಗೆ ನಿಮ್ಮೆಲ್ಲ ಕಾಮೆಂಟ್ಸ್ಗೂ ಕೂಡ ನಾನು ಉತ್ತರ ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ. ಅಕಸ್ಮಾತ್ ಇನ್ನೂ ಕಾಮೆಂಟ್ಸಿಗೆ ಉತ್ತರ ಬೇಕು ಅಂತ ಹೇಳಿದ್ರೆ ಕ್ವಶನ್ ಆ್ಯಂಡ್ ಆನ್ಸರ್ ವೀಡಿಯೋ ಮಾಡಬೇಕಾ ಬೇಡ ಅನ್ನೋದು ಕೂಡ ಹೇಳಿ. ಕ್ವಶನ್ ಆ್ಯಂಡ್ ಆನ್ಸರ್ ವೀಡಿಯೋ ಮಾಡಿದರೆ ನಿಮ್ಮೆಲ್ಲ ಕ್ವಶನ್ಸ್ಗೂ ಕೂಡ ನಾನು ಕ್ಲಾರಿಟಿಯಾಗಿ ಉತ್ತರ ಕೊಡ್ತೀನಿ. ಹಾಗೆ ಇನ್ನು ಸ್ವಲ್ಪ ದಿನದಲ್ಲೇ ಕ್ವಶನ್ ಆ್ಯಂಡ್ ಆನ್ಸರ್ ಕೂಡ ಮಾಡ್ತೀನಿ. ಕಮ್ಯುನಿಟಿ ಪೋಸ್ಟಲ್ಲಿ ನಾನು ಪೋಸ್ಟ್ ಮಾಡ್ತೀನಿ.
ನಿಮ್ಗೆ ಏನಾದ್ರು ಕ್ವಶನ್ಸ್ ಕೇಳೋ ಹಾಗಿದ್ದರೆ ಕೇಳ್ಬೋದು, ಅಥವಾ ಡೌಟ್ಸ್ ಇದ್ದರೆ ಡೌಟ್ಸು ಅದನ್ನು ಕೂಡ ಕೇಳ್ಬೋದು. ಇಲ್ಲ ಯೂಟ್ಯೂಬ್ ರಿಲೇಟೆಡ್, ಇಲ್ಲಾಂದರೆ ನನಗೆ ನನ್ನ ಬಗ್ಗೆ ಆಗಿರ್ಬೋದು, ಯಾವ್ದಾದ್ರು ಕ್ವಶನ್ಸ್ ನಿಮ್ಗೆ ಬೇಕು ನನ್ನಿಂದ ತಿಳ್ಕೊಬೇಕಂದ್ರೂ ಕೂಡ ನೀವು ಅದನ್ನ ಕಾಮೆಂಟ್ ಮಾಡಿ ಕೇಳಿ. ನಾನು ಆದಷ್ಟು ಎಲ್ಲ ಕ್ವಶನ್ಸ್ಗೂ ಆನ್ಸರ್ ಮಾಡ್ತೀನಿ, ಹಾಗೆ ಎಲ್ಲ ಕಾಮೆಂಟ್ಸ್ಗೂ ಕೂಡ ರಿಪ್ಲೈ ಮಾಡ್ತೀನಿ, ಓಕೆನಾ? ಏನಾದರೂ ರಿಪ್ಲೈ ಮಾಡೋದು ಸ್ವಲ್ಪ ಲೇಟ್ ಆದರೂ ಕೂಡ ಎಲ್ಲ ಕಾಮೆಂಟ್ಸ್ಗೂ ಕೂಡ ರಿಪ್ಲೈ ಮಾಡ್ತೀನಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching. Bye.